ಅಣ್ಣ, ಪತ್ರ ಬರೆದು 3 ದಿನ ಆಯ್ತು, ಇದುವರೆಗೂ ಮನೆಗೆ ಬಂದಿಲ್ಲ. ಯಾಕೆ? ಅತ್ತಿಗೆ ನಿನ್ನ ಹೋಗೋದಕ್ಕೆ ಬಿಡ್ಲಿಲ್ವೇನೋ?
ನಿನ್ನ ಅತ್ತಿಗೆಯ ಮಾತಿಗೆ ಮರುಳಾಗಿ ಮನೆಯಲ್ಲೇ ಉಳಿದುಕೊಳ್ಳಲು ನಾನು ಮೂರ್ಖನಲ್ಲವಮ್ಮ. ನಿನಗಾಗಿಯೇ ಬದುಕಿದ ನಾನು ನಮ್ಮ ಕಾರ್ಯ ಸಿದ್ಧಿಯಾಗುವವರೆಗೂ ಈ ಮನೆ, ಮಠ, ಮಡದಿ ಇವೆಲ್ಲವನ್ನ ಬಹುದೂರ ತಳ್ಳಿಬಿಟ್ಟಿದ್ದೇನೆ. ಅದರಲ್ಲಿ ಮಗ ಮಹಾಶಯನನ್ನ ಬೆಂಗಳೂರಿಗೆ ಕಳಿಸಿದೆಯೇನು?
ಆಗ್ಲೇ ಕಳಿಸಿ 3-4 ದಿನ ಆಗೋಯ್ತಣ್ಣ.
ಎಲ್ಲಿ ನಿನ್ನ ಮುದ್ದಿನ ಸೊಸೆ ಕಾಣ್ತಾನೆ ಇಲ್ವಲ್ಲ?
ಅಯ್ಯಯ್ಯೋ, ಆ ಹಾಳಾದವಳ ಅವ್ರ ಅಪ್ಪನಿಗೇನೋ ಸೀರಿಯಸ್ ಅಂತೆ, ಅವ್ರ ಅಣ್ಣ ಬಂದು ಕರ್ಕೊಂಡು ಹೋದ. ಇವತ್ತವರೆಗೂ ಮನೆಗೆ ಬಂದಿಲ್ಲ ಹಾಳಾದವಳು.
ಬಾರದಿರುವುದೇ ಒಳಿತಾಯ್ತಮ್ಮ. ಏಕೆಂದರೆ ನನ್ನ ನಿನ್ನ ಗುಪ್ತ ಸಮಾಲೋಚನೆಗೆ ಇದು ಸರಿಯಾದ ಸಮಯವಲ್ಲವೇ?
ಹೌದಣ್ಣ, ಹೇಗಾದ್ರೂ ಮಾಡಿ ಆದಷ್ಟು ಬೇಗ ನಿನ್ನ ಮಗಳನ್ನ ನನ್ನ ಮಗನ ಕೊಟ್ಟು ಮದುವೆ ಮಾಡಿದ್ರೆ ನಾವು ಮೂವರು ಸುಖದ ಸುಪ್ಪತ್ತಿಗೆಯಲ್ಲಿ ತೇಲಾಡಬಹುದು.
ಅದಿರಲಿ, ಈಗ ನಿನ್ನ ಮಗ ನಿನಗೆ ಎಷ್ಟು ಹಣವನ್ನು ಕೊಟ್ಟು ಹೋಗಿದ್ದಾನೆ?
ಏನ್ ಮಹಾ ಕೊಟ್ಟಿದ್ದಾನೆ, 1 ಲಕ್ಷ ರೂಪಾಯಿ ಚೆಕ್ ಕೊಟ್ಟಿದ್ದಾನೆ, ಇನ್ನೊಂದು ಲಕ್ಷ ಕ್ಯಾಶ್ ಕೊಟ್ಟಿದ್ದಾನೆ.
ಏಕೆಂದರೆ ಅವನು ತನ್ನ ಹೆಂಡತಿಯನ್ನ ನಿನ್ನಲ್ಲಿ ಬಿಟ್ಟು ಹೋಗಿದ್ದಾನೆ ಎಂಬ ಕಾರಣಕ್ಕಾಗಿ ಅಷ್ಟಾದರೂ ಹಣವನ್ನ ಕೊಟ್ಟಿದ್ದಾನೆ. ಇಲ್ಲದೆ ಹೋದ್ರೆ 500 ರೂಪಾಯಿಗಳನ್ನು ಕೊಡ್ತಾ ಇರ್ಲಿಲ್ಲವಮ್ಮ. ಅಂತ ಕಡು ಪಾಪಿ ಕಣಮ್ಮ ಅವನು, ಕಡು ಪಾಪಿ.
ಇಲ್ಲ ಅಣ್ಣ, ಪಾಪಿ ಅವನಲ್ಲ, ನನ್ನ ಗಂಡ. ಇರೋ ಆಸ್ತಿನೆಲ್ಲ ಅವನ ಹೆಸರಿಗೆ ಬರೆದು ಹೋಗಿ ಅವನ ಶಿವನ ಪಾದ ಸೇರ್ಕೊಂಡ. ಎಲ್ಲೋ ನನ್ನ ಹಾಳಾದ ಕರ್ಮ.
ಶಕುಂತಲ,
ಅಣ್ಣ,
ಈ ನಿನ್ನ ನರಕವನ್ನ ಸ್ವರ್ಗವನ್ನಾಗಿಸಲು ಈ ಸಿದ್ದರಾಮ ಸದಾ ಸಿದ್ಧನಾಗಿರುವಾಗ ನೀನ್ ಯಾಕಮ್ಮ ಚಿಂತೆ ಮಾಡುತ್ತೆ? ನೋಡಮ್ಮ, ಇನ್ನು ಮುಂದೆ ನಾನು ಹೇಳಿದಂತೆ ಕೇಳುವುದಷ್ಟೇ ನಿನ್ನ ಕೆಲಸ.
ಹಾ ಅಣ್ಣ, ನೀನ್ ಹೇಳ್ದಾಗ ನಾನು ಕೇಳಲಿಲ್ಲ ಅಂದ್ರೆ ನನ್ನ ಕತ್ತನ್ನೇ ಕತ್ತರಿಸ್ಬಿಡು. ನಿನ್ನ ಮಾತನ್ನ ಶಿರಸಾ ವಹಿಸಿ ಪಾಲಿಸ್ತೀನಿ ಅಣ್ಣ.
ಸರಿ ಅಮ್ಮ, ಈಗ ಹಸಿದು ಬಂದ ಹೊಟ್ಟೆಗೆ ಉಣಬಡಿಸು.
ನಿನಗಿಷ್ಟ ಅಂತ ಮಜ್ಜಿಗೆ ಹುಳಿ ಮಾಡಿದ್ದೀನಿ, ಬಾ ಊಟ ಮಾಡುವಂತೆ.
ಅತ್ತೆ.
ಏನೋ?